ಓಂ ಶ್ರೀಯರಸಗಾಂಗೇಯನುತ ಕೌಂತೇಯ ವಂದಿತ ಚರಣ ಕಮಲದಳಾಯ ತಾಂಬಕರೂಪ ಚಿನ್ಮಯ ದೇವಕೀತನಯ ರಾಯ ರಘುಕುಲವರಿಯ ಭೂಸುರ ಪ್ರಿಯ ಸುರಪುರ ನಿಲಯ ಚನ್ನಿಗರಾಯ ಚತುರೋಪಾಯ ರಕ್ಷಿಸು ನಮ್ಮನನವರತ. ಎಲ್ಲ ಸಜ್ಜನ ಬಾಂಧವರಿಗೂ ಕೂಡ ಕೃಷ್ಣರಾಜ ಕುತ್ಪಾಡಿ ಮಾಡುವ ನಮಸ್ಕಾರಗಳು. ಶ್ರೀ ಕನಕದಾಸರ ಹರಿಭಕ್ತಿ ಸಾರದ ನಲವತ್ತನೆಯ ಪದ್ಯ. ಏನು ಮಾಡಿದಡೇನು ಕರ್ಮವ ನೀನೊಲಿಯದಿನ್ನಿಲ್ಲವಿದಕನುಮಾನವುಂಟೆ ಭ್ರಮರ ಕೀಟನ್ಯಾಯದಂದದಲಿ. ನೀನ್ ನೀನೊಲಿಯ ತೃಣ ಪರ್ವತವು ಪುಸಿ ಏನು ನೀ ಪತಿ ಕರಿಸೆ ಬಳಿಕಿನ್ನೇನು ಚಿಂತಿಸಲೇಕೆ ರಕ್ಷಿಸು ನಮ್ಮ ನನವರತ. ಕನಕದಾಸರು ಮತ್ತೆ ಸಾಧಕನೊಬ್ಬನಿಗೆ ಅತ್ಯಂತ ಅವಶ್ಯವಾದ ಸಂಗತಿ ಏನು ಅನ್ನುವುದನ್ನು ತಿಳಿಸ್ತಾ ಇದ್ದಾರೆ. ಏನು ಮಾಡಿದಡೇನು ಕರ್ಮವ ನೀನೊಲಿಯದಿನ್ನಿಲ್ಲ. ನೀನು ಒಲಿಯದೆ ಹೋದ್ರೆ ಎಷ್ಟು ಕರ್ಮ ಮಾಡಿದ್ರೂ ಅದು ಕರ್ಮ ಮತ್ತಷ್ಟು ಬಂಧಕವಾಗುತ್ತೆ. ಪ್ರಾರಬ್ಧ ಕರ್ಮಣೋನ್ಯತ್ರ ಲೋಕೋಯಂ ಕರ್ಮಬಂಧನಃ ಯಜ್ಞಾರ್ಥಾತ್ ಕರ್ಮಣೋನ್ಯತ್ರ ಪ್ರಾರಬ್ಧ ಮುತ್ತಮ ಜನಾಃ ನ ಪುನಃ ಪರಿತ್ಯಜಂತಿ. ಹಿಡಿದ ಕೆಲಸವನ್ನ ಮುಗಿಸುವುದಿಲ್ಲ ಅನ್ನುವುದು ಸಜ್ಜನರ ಹೆಗ್ಗಳಿಕೆ. ಆದರೆ ಆ ಮಾಡಿದ ಕೆಲಸ ಯಜ್ಞಾರ್ಥವಾಗದೆ ಹೋದರೆ, ಪರಮಾತ್ಮನ ಪೂಜೆ ಅಂತ ಅನ್ನಿಸದೆ ಹೋದರೆ ಮತ್ತೆ ಅದು ಬಂಧಕಕ್ಕೆ ಕಾರಣವಾಗುತ್ತೆ. ದಶಾವರಾಣಾಂ ದೇಹಾನಾಂ ಕಾರಣಾನಿ ಕರೋತ್ಯಯಂ ಅನ್ನುವುದು ಕರ್ಮದ ಬಗೆಗಿನ ಅತ್ಯಂತ ಜಟಿಲತೆಯನ್ನು ತಿಳಿಸುವ ಒಂದು ಮಾತು. ಒಂದು ಜನ್ಮದಲ್ಲಿ ಮಾಡಿದ ಕರ್ಮಗಳು ಮತ್ತೆ ಹತ್ತು ಜನ್ಮಕ್ಕೆ ಕಾರಣವಾಗಿ ನಿಂತುಕೊಂಡಿದ್ದಾವೆ. ಕರ್ಮಣ್ಯ ಕರ್ಮಯಃ ಪಶ್ಯೇತ್ ಅಕರ್ಮಣಿ ಚ ಕರ್ಮಯಃ ಸಬುದ್ಧಿಮಾನ್ ಮನುಷ್ಯೇಷು ಸಯುಕ್ತಃ ಕೃತ್ಸ್ನ ಕರ್ಮ ಕೃತ್. ಯಾವತ್ತೂ ಕೂಡ ಒಂದು ಕರ್ಮವನ್ನ ಅರ್ಥ ಮಾಡಿಕೊಳ್ಳಬೇಕು ಅಂತಂದ್ರೆ ಅದರ ಹಿನ್ನೆಲೆ ತುಂಬಾ ಗೊತ್ತಿರಬೇಕಾಗತ್ತೆ. ಈಗ ಆಗಿರುವಂತಹ ಒಂದು ಘಟನೆಗೆ ನಿನ್ನೆಯದ್ದೋ ಮೊನ್ನೆಯದ್ದೋ ಘಟನೆ ಕಾರಣ ಆಗಿರುವುದಿಲ್ಲ. ಜನ್ಮ ಜನ್ಮಾಂತರಗಳ ಹಿನ್ನೆಲೆ ಇದ್ದಾಗ ಮಾತ್ರ ಈ ಕರ್ಮದ ನ್ಯಾಯ ಅನ್ಯಾಯಗಳ ಎಚ್ಚರಿಕೆ ಒಬ್ಬ ಸಾಧಕನಿಗೆ ಮಾಡಿಕೊಳ್ಳುವುದು ಸಾಧ್ಯವಾಗತ್ತೆ. ಅದಿಲ್ಲದೆ ಇದ್ದಾಗಲೂ ಇದನ್ನು ನಿಯಮಿಸುವಂತಹ ಭಗವಂತನ ಕೈಯಲ್ಲಿ ಇದೆಲ್ಲವೂ ಇದೆ ಅನ್ನುವ ಎಚ್ಚರ ಇದ್ದಾಗ ಅವನಿಗೆ ಅತಿಯಾದ ಮಾನಸಿಕ ಕುಗ್ಗುವಿಕೆಯೂ ಉಂಟಾಗುವುದಿಲ್ಲ, ಅಥವಾ ಏನೋ ಒಂದು ದೊರಕಿದಾಗ ಹಿರಿ ಹಿರಿ ಹಿಗ್ಗಿ ತನ್ನ ಆರೋಗ್ಯವನ್ನು ಹಾಳಿ ಮಾಡಿಕೊಳ್ಳುವಂತಹ ಪ್ರಸಂಗವೂ ಇರುವುದಿಲ್ಲ. ಎರಡೂ ಕೂಡ ಅತಿಯಾದಾಗ ದೇಹಕ್ಕೆ ಅಹಿತವಾಗುತ್ತೆ. ಆದ್ದರಿಂದ ಕರ್ಮ ಏನೇ ಮಾಡಿದ್ರೂ ಕೂಡ ಆ ಕರ್ಮದ ಪ್ರತಿಫಲ ಏನು ಅಂತಂದ್ರೆ ಮತ್ತಷ್ಟು ಕರ್ಮಗಳ ಬಂಧನ. ಏನು ಕರ್ಮ ಮಾಡಿದರೇನು, ನೀನೊಲಿಯದಿದ್ದರೆ, ಭಗವಂತನ ಒಲುಮೆ ದೊರಕದೇ ಹೋಯಿತು ಅಂತಾದ್ರೆ ಆ ಕರ್ಮ ಮಾಡಿದಷ್ಟು ಮಾಡಿದಷ್ಟು ಅನುಷ್ಠಾನ ಅನ್ನೋದು ಶ್ರಮಯೇವ ಹಿ ಕೇವಲಂ ಅಂತ ಒಂದು ಮಾತು ಕೂಡ ಶಾಸ್ತ್ರದ ಮೂಲಕ ಹೇಳಿಸ್ತಾರೆ. ನೋತ್ಪಾದಯೇತ್ ಯದಿರತಿಂ, ಭಗವಂತನಲ್ಲಿ ಪ್ರೀತಿ ಹುಟ್ಟದೇ ಹೋದ್ರೆ ಯಾವ ಕರ್ಮವೂ ಕೂಡ ಪೂರ್ಣತೆಯನ್ನ ಸಾಧಿಸುವುದು ಸಾಧ್ಯ ಇಲ್ಲ. ನಾನು ಮಾಡುವ ಕರ್ಮದಿಂದ ನನಗೆ ಇನ್ನಷ್ಟು ತೃಪ್ತಿ ಉಂಟಾಗಿ ಭಗವಂತನಲ್ಲಿ ಪ್ರೀತಿ ಹೆಚ್ಚಾಗಬೇಕು. ಈ ಜಗತ್ತಿನ ಬಹುಚಿತ್ರ ಜಗತ್ ಬಹುಧಾಕರಣಾತ್ ಪರಶಕ್ತಿರನಂತ ಗುಣ ಪರಮಃ ಅಂತ ಜಗತ್ತಿನ ಆಚೆ ಈಚೆಯ ಆಳ ಆಳ ಅಗಲಗಳು ಅರ್ಥ ಆಗಿ ಇಂತಹ ವಿಚಿತ್ರವಾದ ಜಗತ್ತನ್ನು ಮಾಡಿಸಿದ ಭಗವಂತ ಇನ್ನೆಷ್ಟು ಎತ್ತರದಲ್ಲಿದ್ದಾನೆ ಎನ್ನುವ ಕೌತುಕದ ಕಣ್ಣು ಮತ್ತಷ್ಟು ತೆರೆದಾಗ ಕರ್ಮ ಸಾರ್ಥಕವಾಗುತ್ತೆ. ಇಲ್ಲ ಆದ್ರೆ ಅದು ಮತ್ತೆ ಬಂಧಕ ಆಗತ್ತೆ ಅಂತ ಅನ್ನೋದನ್ನು ಹೇಳ್ತಾ, ಎಷ್ಟು ಕರ್ಮ ಮಾಡಿದ್ರೂ ಕೂಡ ನೀನು ಒಲಿಯದಿದ್ದರೆ ಅದು ಯಾವುದೇ ರೀತಿಯಾದ ಅದಕ್ಕೆ ಬೆಲೆ ಇಲ್ಲ, ಮಾಡಿದ ಕರ್ಮ ಎಲ್ಲವೂ ಕೂಡ ನಷ್ಟ ಅಂತ ಅನಿಸತ್ತೆ. ಒಂದು ವೇಳೆ ನೀನು ಒಲಿದು ಬಿಟ್ಟೆ ಅಂತ ಆದ್ರೆ ಭ್ರಮರಕೀಟನ್ಯಾಯದಂದದಲ್ಲಿ ಪೇಶಸ್ಕರ ಅಂತ ಭಾಗವತ ಇದೇ ಪ್ರಕರಣವನ್ನ ಹೇಳುತ್ತೆ. ಕಂಚಿಕಾರ ಈ ಗಿಡ ಗಿಡದಲ್ಲಿ ಎಲೆಗಳನ್ನ ತಿಂದುಕೊಂಡು ಬದುಕುವ ಹುಳವೊಂದನ್ನ ಹೊತ್ತು ತರುತ್ತೆ. ಹೊತ್ತು ತಂದು ಅದನ್ನ ಮಣ್ಣಿನ ಗೂಡು ಮಾಡಿ ಅದರೊಳಕ್ಕೆ ಸೇರಿಸಿ ಅದು ಹೊರಕ್ಕೆ ಹೋಗದಷ್ಟು ಬಾಯಿಯನ್ನ ಚಿಕ್ಕದು ಮಾಡಿ ಆಹಾರ ಕೊಡ್ಲಿಕ್ಕೆ ಅಗತ್ಯ ಇದ್ದಷ್ಟೇ ಜಾಗವನ್ನ ತೂತನ್ನ ಉಳಿಸಿ ಅಲ್ಲಿಯೇ ಬೆಳಕು ಅಲ್ಲಿಯೇ ಗಾಳಿ ಎಲ್ಲವೂ ಹೊರಟು ಹೋಗುವಂತೆ ಮಾಡಿ ಒಳಕ್ಕೆ ಅದಕ್ಕೆ ಬದುಕಲಿಕ್ಕೆ ಬೇಕಾದ ವ್ಯವಸ್ಥೆಯನ್ನೂ ಕಲ್ಪಿಸುತ್ತೆ. ಆಮೇಲೆ ತಾನೇ ಹೊರಗಡೆ ಹೋಗಿ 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 ಕಣಜದ ಹುಳ ಅಂತನೂ ಹೇಳ್ತಾರೆ, ಕಂಚಿಕಾರ ಅಂತನೂ ಹೇಳ್ತಾರೆ. ಹೊರಗಿನಿಂದ ಆಹಾರವನ್ನ ತಂದು ಒಳಗೆ ಇರುವಂತಹ ಆ ಹುಪ್ಪಟೆಗೆ ನೀಡುತ್ತೆ. ಆ ಹುಪ್ಪಟೆ ಹೊರಗಿನಿಂದ ತನ್ನನ್ನು ಬಂಧಿಸಿದ ಕಂಚಿಕಾರದ ಮೇಲೆ ನಿರಂತರ ದ್ವೇಷ ಕಾರ್ತಾ ಇರುತ್ತೆ. ಆದ್ರೆ ಯಾವುದೇ ರೀತಿಯಾದ ಆಹಾರವನ್ನು ಹುಡುಕಿ ದೇಹಶ್ರಮ ಇಲ್ಲದೆ ಕಾಲಕಾಲಕ್ಕೆ ಸರಿಯಾಗಿ ಬರ್ತಾ ಇರುವ ಆಹಾರದಿಂದಾಗಿ ಒಂದು ರೀತಿಯಾದ ಪ್ರೀತಿಯೂ ಬೆಳೆಯುತ್ತದೆ.
ಬೆಳೆದ ಮೇಲೆ ಅದರ ಜೊತೆಗೆ ತನಗೆ ಬದುಕಲಿಕ್ಕೆ ಅವಕಾಶ ಕೊಟ್ಟಿದೆ ಹೊರತು ಸಾಯಿಸ್ಲಿಲ್ಲ ಅನ್ನುವ ಯೋಚನೆಯಿಂದ ಅದು ಯಾವಾಗ ಬರುತ್ತೆ ಅಂತ ಯೋಚಿಸಿ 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 ಅದರಿಂದ ಸಿಗುವಂತಹ ಆಹಾರದ ಬಗ್ಗೆ ಸಂತೋಷಪಟ್ಟು ತಿಂದು ತಿಂದು ಅದೇ ರೀತಿ ಆ ಕಂಚುಕಾರದ ಆಕಾರವನ್ನು ಪಡೆದು ಶರೀರ ಪಡೆದು ರೆಕ್ಕೆಯನ್ನು ಹೊರ ಹೊರಕ್ಕೆ ಚೆಲ್ಲಿ ಆಕಾಶಕ್ಕೆ ನೆಗೆಯತ್ತೆ. ಅಂದ್ರೆ ಇಲ್ಲಿ ಹಾಕ್ ಅನ್ನ ಹಾಕ್ತಾ ಇದ್ದ, ಆಹಾರವನ್ನ ನೀಡುತ್ತಾ ಇದ್ದ ಕಂಚುಕಾರವೇ ಆಗಿದ್ದಲ್ಲ ಅದು, ಇನ್ನೊಂದು ಬೇರೆಯದೇ ಆದ ಕಂಚುಕಾರ ಆಗಿದ್ದು. ಅಪ್ಪ ಒಂದು ದಿವಸ ಮಗ ಆಗಿದ್ದವ, ಮಗನೇ ಅಪ್ಪ ಆಗಿದ್ದು ಹೌದು, ಆದ್ರೆ ಯಾವ ಅಪ್ಪನಿಂದ ಮಗನಾದ್ನೋ ಅದೇ ಅಪ್ಪ ಆಗಿದ್ದಲ್ಲ. ಇವನು ಒಂದು ಅಪ್ಪ, ಅವನು ಒಂದು ಅಪ್ಪ, ಇವನು ಒಂದು ದಿನ ಮಗ ಆಗಿದ್ದ, ಅವನು ಒಂದು ದಿನ ಮಗ ಆಗಿದ್ದ ಅನ್ನುವ ವ್ಯತ್ಯಾಸ ಇಟ್ಟುಕೊಂಡೇ ನಾವು ಹೇಗೆ ಲೋಕದಲ್ಲಿ ವ್ಯವಹಾರ ಮಾಡುತ್ತೇವೋ ಹಾಗೆಯೇ ಈ ಕಣಜದ ಹುಳದ ಕಥೆಯೂ ಕೂಡ ಭಗವಂತನನ್ನ ಪ್ರೀತಿಸುವಂತಹ ಸಾಧಕನಿಗೆ ಈ ಸಂಸಾರದ ಜಂಜಾಟಗಳ ಬಂಧನ ಅಂತ ಅನ್ನೋದು ತುಂಬಾ ಹಿಂಸೆ ಆಗುತ್ತೆ. ಆದ್ರೆ ಯಾವುದನ್ನೂ ನಿರೀಕ್ಷಿಸದೇ ಇದ್ದರೂ ಕೂಡ ಕೆಲವು ಅಪೂರ್ವವಾದ ಸೌಲಭ್ಯ ಸೌಲಭ್ಯಗಳು ಸೌಕರ್ಯಗಳು ಒದಗಿ ನಾವು ಕೇಳಿದ್ರೂ ಕೇಳದೇ ಇದ್ರೂ ಅಗತ್ಯ ಇದ್ದದ್ದನ್ನೆಲ್ಲ ಪೂರೈಸ್ತಾ ಇರುವುದನ್ನು ನೋಡಿ ಆತನ ಕಾರುಣ್ಯದ ಬಗ್ಗೆ, ಕರುಣೆ ಅವನು ಏನು ತೋರಿಸ್ತಾ ಇದ್ದಾನೆ ಅದರ ಬಗ್ಗೆ ನಿಜವಾದ ತಿಳಿವು ಉಂಟಾಗುತ್ತೆ. ಹಾಗೆ ತಿಳಿದು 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 ಅಂತಹ ಭಗವಂತನ ಕಾರುಣ್ಯವನ್ನ ಮತ್ತಷ್ಟು ಪಡೆಯುವ ಪ್ರಯತ್ನವನ್ನು ಮಾಡ್ತಾನೆ. ಹಾಗೆ ಮಾಡಿದಾಗ ಭಗವಂತ ಹೇಗೆ ಜ್ಞಾನಾನಂದಮಯನೋ ಹಾಗೆ ಈ ಸಾಧಕನು ಕೂಡ ಜ್ಞಾನಾನಂದಮಯನಾಗಿ ಈ ಸಂಸಾರದ ಜಂಜಾಟಗಳನ್ನೆಲ್ಲ ಕಳಚಿಕೊಂಡು ಸತ್ವರಜಸ್ತಮೋ ಗುಣಗಳ ಬೇಲಿಯನ್ನ ದಾಟಿ ನಿಸ್ತ್ರೈಗುಣ್ಯನಾಗಿ ಹೊರಕ್ಕೆ ಬಂದು ನಿಲ್ತಾನೆ. ಅಂದ್ರೆ ಅವನೂ ಕೂಡ ಕಣಜದ ಹುಳವೇ ಆಗುವ ಹಾಗೆ ಭಗವಂತನಂತೆಯೇ ಬಯಸಿದ್ದೆಲ್ಲವನ್ನೂ ಕೂಡ ಪಡೆಯುವ ಸಾಮರ್ಥ್ಯ ಹೊಂದುವ ಅತ್ಯಂತ ಉನ್ನತಿಕೆಯ ಸಂಸಾರವನ್ನ ದಾಟಿದ ಜೀವವಾಗ್ತಾನೆ. ಹೀಗೆ ಭ್ರಮರಕೀಟ ನ್ಯಾಯದಿಂದ ಭಗವಂತನ ಪ್ರೀತಿಯನ್ನ ಸಂಪಾದಿಸಿದವ ಒಂದು ದಿನ ಅವನು ಲೋಕದಲ್ಲಿ ಬಯಸಿದ್ದೂ ಕೂಡ, ಏನು ಬಯಸಿದ್ರೂ ಕೂಡ ಅದು ದೊರಕುವುದಕ್ಕೆ ಕಷ್ಟ ಆಗುವುದಿಲ್ಲ. ತೃಣ ಪರ್ವತವು ಅವನು ಒಲಿದ ಮೇಲೆ ಅವನು ಯೋಚಿಸಿದ ತೃಣವೂ ಕೂಡ ಪರ್ವತದಷ್ಟು ವಿಚಿತ್ರವಾದ ಫಲವನ್ನು ನೀಡುತ್ತೆ. ಆದ್ರಿಂದಾಗಿ ಇದು ಪುಸಿಯೇ, ಇದು ಸುಳ್ಳಾಗುವುದು ಸಾಧ್ಯನಾ? ಲೋಕದಲ್ಲಿ ಎಲ್ಲವೂ ಸುಳ್ಳಾದ್ರೆ ನಾವು ಯಾವುದನ್ನು ಪಡೆದು ಸುಖ ಅನುಭವಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇಂದ್ರಜಾಲ ಮಾಡುವಂತಹ ವ್ಯಕ್ತಿ ಕೊಟ್ಟ ನೋಟಿನಿಂದ ನಾವು ಹೊಟ್ಟೆ ತುಂಬಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಅವನು ಮತ್ತೆ ವಾಪಸ್ ಕಿತ್ಕೋತಾನದನ್ನ. ಅದರಿಂದಾಗಿ ನಿಜವಾದ ನೋಟು ನಮಗೆ ಅಂತ ನಾವು ದುಡಿದು ದಕ್ಕಿದ ನೋಟಿನಿಂದಲೇನೆ ಹೊಟ್ಟೆ ಹೊರೆಯುವುದು ಸಾಧ್ಯ ಹೊರತು ಕಳ್ಳನೋಟಿನಿಂದಲೋ ಚಲಾವಣೆ ಇಲ್ಲದ ನಾಣ್ಯಗಳಿಂದಲೋ ಅಥವಾ ಹೀಗೆ ಕಣ್ಣುಕಟ್ಟಿನಿಂದ ತಯಾರಿಸಿದಂತಹ ಸಂಪತ್ತಿನಿಂದಲೋ ಬದುಕನ್ನು ಹೊರೆಯುವುದು ಸಾಧ್ಯ ಇಲ್ಲ. ಯಾವುದು ಬೆವರ ಸುರಿಸಿ, ನೆತ್ತರು ಹರಿಸಿ, ಮೈಯನ್ನು ಇಳಿಸಿ ದುಡಿದ ಅನ್ನವೇ ನಿಜವಾದ ಅನ್ನ ಅಂತ ಅನ್ನಿಸುತ್ತೆ. ದಾನವಾಗಿಯೋ ಕೊಡುಗೆಯಾಗಿಯೋ ಬಂದದ್ದು ನಾಲ್ಕು ದಿವಸ ಹೊಟ್ಟೆ ತುಂಬಿಸುತ್ತೆ, ಮತ್ತೆ ನಮ್ಮ ಕೈ ನಮ್ಮ ರಟ್ಟೆಯೇ ನಮಗೆ ಗತಿ ಅನ್ನುವನ್ನ ಎಚ್ಚರಿಸುತ್ತೆ. ಹಾಗಾಗಿ ನೀ ಪತಿಕರಿಸೆ, ನೀನು ನನ್ನನ್ನ ಒಡೆಯ ಅಂತ ಭಾವದಿಂದ ನಿನ್ನತನವನ್ನ ನೀನು ತೋರಿಸಿದರೆ, ನಿನ್ನ ಒಡೆತನವನ್ನು ನೀನು ಚೆನ್ನಾಗಿ ನಡೆಸಿದ್ರೆ ನಾನು ಬದುಕುವುದು ಸಾಧ್ಯ ಇದ್ದ. ಇನ್ನೇನು ಚಿಂತಿಸ್ಬೇಕು? ನನಗೊಡೆಯ ನೀನಿದ್ದಿ, ಪತಿಕರಿಸಿ, ನೀನು ನನ್ನನ್ನು ನನ್ನ ಮೇಲೆ ಒಡೆತನವನ್ನು ಸಾಧಿಸಿದ ಹಿರಿಯ ಅಂತ ಒಪ್ಪಿಕೊಂಡ ಮೇಲೆ ನಾನು ಯಾಕೆ ಇನ್ನು ಚಿಂತೆ ಮಾಡಬೇಕು? ಬದುಕಿನ ಎಲ್ಲವೂ ಕೂಡ ನಿನ್ನ ಕೈಯಲ್ಲಿದೆ ಅಂತ ನಂಬಿ ನಿನ್ನಲ್ಲಿ ನನ್ನನ್ನು ಒಪ್ಪಿಸಿಕೊಂಡಿದ್ದೇನೆ, ಹಾಗೆ ನನ್ನನ್ನು ರಕ್ಷಿಸು ಅಂತ ಪ್ರಾರ್ಥಿಸ್ತಾ ಇದ್ದಾರೆ. ನಮಸ್ಕಾರ.